News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಪಾವಗಡ ತಾಲೂಕಿನ ದೊಡ್ಡಹಳ್ಳಿ ಬ್ರೇಕಿಂಗ್ ನ್ಯೂಸ್. ಅವಧಿ ಮುಗಿದ ಕೀಟನಾಶಕಗಳ ಮಾರಾಟ, ದೊಡ್ಡಹಳ್ಳಿಯ ಎಸ್ಎಲ್ಎನ್ ಟ್ರೇಡ್ ಗೊಬ್ಬರದ ಅಂಗಡಿಗೆ ಅಧಿಕಾರಿಗಳ ದಾಳಿ. ಸುದ್ದಿ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ. ಕಾನೂನು ಬಾಹಿರವಾಗಿ ಅವಧಿ ಮುಗಿದ ಕ್ರಿಮಿನಾಶಕಗಳ ಮಾರಾಟ. ಕೃಷಿ ಇಲಾಖೆಯ ಎಡಿ ದಿಢೀರ್ ಭೇಟಿ ನೀಡಿ ಅಂಗಡಿಯನ್ನ ಪರಿಶೀಲಿಸಿ ನೋಟಿಸ್ ಅನ್ನ ನೀಡಿದ್ದಾರೆ. ಪಾವಗಡ ತಾಲೂಕಿನ ದೊಡ್ಡಹಳ್ಳಿ ಗ್ರಾಮದಲ್ಲಿನ ಎಸ್ಎಲ್ಎನ್ ಟ್ರೇಡರ್ಸ್ ಗೊಬ್ಬರದ ಅಂಗಡಿಯಲ್ಲಿ ಅವಧಿ ಮುಗಿದ ಕ್ರಿಮಿನಾಶಕಗಳ ಮಾರಾಟ, ಜಿಎಸ್ಟಿ ಬಿಲ್ ಹಾಗೂ ಗೊಬ್ಬರದ ಅಂಗಡಿಯ ಹೆಸರು ಕೂಡ ಅಂಗಡಿಗೆ ಬೆರೆಸದೆ, ಅಂಗಡಿಯ ಶೀಲ್ ಇರುವ ರಸೀದಿ ನೀಡದೆ ಅಕ್ರಮವಾಗಿ ಗೊಬ್ಬರಗಳು ಮಾರಾಟ ಮಾಡುತ್ತಿರುವ ಬಗ್ಗೆ ಖಚಿತ ಮಾಹಿತಿಯನ್ನ ಪಡೆದು ದಿಢೀರನೆ ಅಂಗಡಿಗೆ ಭೇಟಿ ನೀಡಿ ಕೃಷಿ ಇಲಾಖೆಯ ಎಡಿ ಅಜಯ್ ಕುಮಾರ್ ಅಂಗಡಿ ಪರಿಶೀಲಿಸಿ ನೋಟಿಸ್ ಅನ್ನ ನೀಡಿದ ಘಟನೆ ನಡೆದಿದೆ. ಅಂಗಡಿ ಪರಿಶೀಲನಾ ಸಮಯದಲ್ಲಿ ಅವಧಿ ಮುಗಿದ ಕ್ರಿಮಿನಾಶಕಗಳ ಮಾರಾಟ ಮಾಡುತ್ತಿರುವ ಹಾಗೂ ಅಂಗಡಿಯಲ್ಲಿರುವುದು ಕಂಡುಬಂದಿದೆ. ಅಲ್ಲದೆ ಸ್ಥಳೀಯರು ಕೂಡ ತಾಲೂಕು ಹಾಗೂ ಜಿಲ್ಲಾ ಕೃಷಿ ಇಲಾಖೆಯ ಹೆಸರನ್ನ ಬಳಸಿಕೊಂಡು ಸಭೆ ಇದೆ ಎಂದು ಹೆಂಗಸರನ್ನ ಕರೆದುಕೊಂಡು ಹೋಗುತ್ತಿರುವ ಬಗ್ಗೆ ಮಾಹಿತಿ ನೀಡಿದ್ದು, ಅಲ್ಲದೆ ಇಲಾಖೆಯ ಹೆಸರನ್ನ ದುರುಪಯೋಗ ಪಡಿಸಿಕೊಂಡು ಮಹಿಳೆಯರನ್ನ ಕರೆದುಕೊಂಡು ಹೋದಾಗ ಅಪಘಾತ ಅಥವಾ ಇನ್ನೇನಾದರೂ ಸಮಸ್ಯೆ ಎದುರಾದಲ್ಲಿ ಇದಕ್ಕೆ ಯಾರು ಹೊಣೆ ಎಂದಾಗ, ಅಂತಹ ಘಟನೆಗಳು ಕಂಡುಬಂದಾಗ ತಕ್ಷಣ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ ನೀಡಿ ಎಂದು ಎಡಿ ಅಜಯ್ ಕುಮಾರ್ ತಿಳಿಸಿದರು. ಗ್ರಾಮಸ್ಥರ ಆಕ್ರೋಶ. ಪಾವಗಡ ಪಟ್ಟಣದಲ್ಲಿ ಅನೇಕ ಅಂಗಡಿಗಳಲ್ಲಿ ಕರ್ನಾಟಕದಲ್ಲಿ ನಿಷೇಧಿಸಿರುವ ಹಾಗೂ ಮಾರಾಟದ ಅನುಮತಿ ಇಲ್ಲದ ಹಾಗೂ ಅವಧಿ ಮುಗಿದಿರುವ ಕ್ರಿಮಿನಾಶಕಗಳು ನಿರಂತರವಾಗಿ ಇಲ್ಲಿ ಮಾರಾಟ ಮಾಡುತ್ತಿರುವ ಬಗ್ಗೆ ತಾಲೂಕು, ಜಿಲ್ಲಾ ಮಟ್ಟದ ಹಾಗೂ ವಿಜಿಲೆನ್ಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ರು ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಕಿಡಿಕಾರಿದರು. ಇದೇ ವೇಳೆ ಎಡಿ ಅಜಯ್ ಕುಮಾರ್ ಮಾತನಾಡಿ, ಅವಧಿ ಮುಗಿದ ಕ್ರಿಮಿನಾಶಕಗಳು ಮಾರಾಟ ಮತ್ತು ಖರೀದಿ ಮಾಡುವ ರೈತರಿಗೆ ಜಿಎಸ್ಟಿ ಬಿಲ್ ನೀಡಬೇಕು ಹಾಗೂ ಮಹಿಳೆಯರ ಬಗ್ಗೆ ಮಾಹಿತಿ ನನ್ನ ಗಮನಕ್ಕೆ ಬಂದಿದೆ. ಸುಖಾಸುಮ್ಮನೆ ಇಲಾಖೆ ಹೆಸರು ಬಳಸಿಕೊಂಡು ನಿರ್ದಾಕ್ಷಿಣ್ಯ ಕ್ರಮ ಒಪ್ಪಿದ್ದಲ್ಲ. ಜೊತೆಗೆ ಪೊಲೀಸ್ ಠಾಣೆಗೆ ದೂರು ನೀಡುವಂತೆ ಸೂಚಿಸಿದರು. ನ್ಯೂಸ್ ಕರ್ನಾಟಕ ಒಂದು ವರದಿ, ಪಾವಗಡ ಕೊಂಡಪ್ಪ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.